ವರ ನೀಡು ಮಲೆ ಮಾದೇಶ್ವರನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ.
ಸಂದಿತಡ ಮಲ್ಲೇದಯ್ಯ ಬಾಳ ಏರಿ ಮೇಲೆ. ಸಂದಿತಡ ಮಲ್ಲೇದಯ್ಯ ಬಾಡಾಜು ಬಾಡಾಜು ಏರಿ ಮೇಲೆ. ಸಂದಿತಡ ಮಲ್ಲೇದಯ್ಯ ಬಾಡಾಜು ಏರಿ ಮೇಲೆ.
ಮುಂದೆ ಕೇಳೋ ಅಂದಾದ.
ಅಂದಾದ ಚಂದಾದ ಮೈತೆ ಅಂತೆ ಸಂದಿತಡ ಮಲ್ಲೇದಯ್ಯ.
ಅಷ್ಟೇ ಗೊತ್ತಿರೋದು.
ಹ್ಮ್
ಮುಂದೆ ಕೇಳು. ನಾವು ನೋಡ್ಕೊಂಬಿಟ್ಟಕವ ಆಗ್ಲೇ ವಿಡಿಯೋ ಬರ್ತಿದ್ದಲ್ಲ. ತೋರ್ಸಲ್ಲ, ನೀ ಆಡ್ಬೇಕು ಇನ್ನು ಪೂರ್ತಿ. ಮಾದಪ್ಪ ಬರುವಾಗ ಅದೇಳು ನೋಡ್ ಮತ್ತೆ.
ಮಾದಪ್ಪ ಬಡವಾದ ನಾನೆಲ್ಲ ತಮ್ಮೆಂದಿತು.
ಮ- ಮಾಳದಲ್ಲಿ ಗರಿಕೆ ಚಿಗುರ್ಯಾವೋ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಹೇಳೋ.
ಸಿದ್ದಾವ ಮಾಡದೆ ಸಂದಿತಡ ಮಲ್ಲಿಗೆಯ.
ಹ್ಮ್, ಫಸ್ಟಿಂದ ಹೇಳು. ಹ್ಮ್.
ಸಂದಿತಡ ಮಲ್ಲಿಗೆಯ ಬಾಡಾಸು ಏರಿ ಮೇಲೆ.
ಆಮೇಲೆ?
ಆಮೇಲೆ ನಾನೆಲ್ಲ ಮಾದಪ್ಪ ಬಡವಾದ ನಾನೆಲ್ಲ ತಮ್ಮೆಂದಿತು.
ಆಮೇಲೆ?
ಮಾಡದಲೆ ದಳ್ತೆ ಸಿದ್ದಾವ ಮಾಡದೆ ಸಂದಿತಡ ಮಲ್ಲಿ ಅಯ್ಯ ಸಂದಿತಡ ಮಲ್ಲಿದಯ್ಯ ಬಾಡಾಚು ಏರಿ ಮೇಲೆ. ಅಂದಾದ ಚಂದಾದ ಮೈತಾಡ ಅಂತೆ ಸಂದಿತಡ ಮಲ್ಲಿದಯ್ಯ ಸಂದಿತಡ ಮಲ್ಲಿದಯ್ಯ ಬಾಳಾಚು ಏರಿ ಮೇಡೆ ಬಾಳಾಚು ಏರಿ ಮೇಡೆ.
ಹ್ಮ್.
ಮಾದಪ್ಪ ಬಡವ ನಾಳೆಲ್ಲದಮ್ಮೆಂದಿತು.
ಚಿತಾವ ಮಾಡದೆ ಸಂಡಿತರ ಮಂಡಿದಯ್ಯ ಮಾಡದಡೆ ದಷ್ಟೆ ಮಾಡದಡೆ ದಷ್ಟೆ ಶಿವ ಮಾಡದೆ ಸಂಡಿತರ ಮಂಡಿಯ ಸಂಡಿತರ ಮಂಡಿದಯ್ಯ ಮಾಡಾಸು ಏರಿ ಆಮೇಲೆ.
ವರ ನೀಡು ಮಲೆ ಮಾದೇಶ್ವರನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ.